Hello everyone, welcome our education channel We Learn Together. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತಹ ಬಹು ಆಯ್ಕೆಯ ಪ್ರಶ್ನೆಗಳ ಮೊದಲನೇ ಸರಣಿಯನ್ನು ನಾವು ನೋಡ್ತಾ ಹೋಗೋಣ. ಬಹು ಆಯ್ಕೆ ಪ್ರಶ್ನೆಗಳೇ ಯಾಕೆ ಅಂದರೆ ಇದು ಯಾವುದೇ ಒಂದು ಪರ್ಟಿಕ್ಯುಲರ್ ಲೆಸನ್ನ ಬೇಸ್ ಮೇಲೆ ಇರುವಂಥದ್ದಲ್ಲ. ಜೊತೆಗೆ ನಿಮ್ಮ ಟಿ ಇ ಟಿ ಎಕ್ಸಾಮ್ಗಳಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳಿರೋದ್ರಿಂದ ಉತ್ತರವನ್ನು ಹೇಗೆ ನಾವು ಅನಾಲಿಸಿಸ್ ಮಾಡಬೇಕು, ಉತ್ತರವನ್ನು ಹೇಗೆ ಕಂಡು ಹಿಡ್ಕೊಳ್ಬೇಕು ಅನ್ನುವಂಥದ್ದನ್ನು ತಿಳ್ಕೊಳ್ಳಿಕ್ಕೆ ಹೆಚ್ಚೆಚ್ಚು ಬಹು ಆಯ್ಕೆಯ ಪ್ರಶ್ನೆಗಳ ಸೀರೀಸ್ಗಳನ್ನು ನೋಡಿದ್ರೆ ಈಸಿ ಆಗುತ್ತೆ. ಮತ್ತು ಅದರಲ್ಲಿ ಬಂದಂತಹ ಎಷ್ಟೋ ಪ್ರಶ್ನೆಗಳು, ಬಹು ಆಯ್ಕೆಯ ಸರಣಿಗಳಲ್ಲಿ ಬಂದಂತಹ ಎಷ್ಟೋ ಪ್ರಶ್ನೆಗಳು ಪ್ರೀವಿಯಸ್ ಆಗಿ ಇರುವಂತಹ ಟಿ ಇ ಟಿ ಎಕ್ಸಾಮ್ಗಳಲ್ಲಿ ಬಂದಿರೋದುಂಟು. ಅದಕ್ಕಾಗಿ ಈ ರೀತಿಯ ಬಹು ಆಯ್ಕೆಯ ಪ್ರಶ್ನೆಗಳನ್ನು ನಮ್ಮ ಕ್ಲಾಸಸ್ ಸರಣಿಗಳ ಮಧ್ಯದಲ್ಲಿ ಈ ರೀತಿಯಾಗಿ ಒಂದೊಂದು ಬಹು ಆಯ್ಕೆಯ ಪ್ರಶ್ನೆಗಳ ಸರಣಿಯನ್ನು ನಾವು ಮಾಡ್ತಾ ಹೋದರೆ ನಿಮ್ಮ ಎಕ್ಸಾಮ್ಗೆ ಅದು ತುಂಬ ಹೆಲ್ಪ್ಫುಲ್ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಮೊದಲನೇ ಬಹು ಆಯ್ಕೆ ಸರಣಿಯ ಈ ಸೀರೀಸನ್ನು ತರ್ತಾ ಇರುವಂಥದ್ದು. ಸುಮಾರು ಮೂವತ್ತು ಪ್ರಶ್ನೆಗಳು ಈ ಒಂದು ವಿಡಿಯೋದಲ್ಲಿ ನಾವು ಕವರ್ ಮಾಡ್ತಾ ಹೋಗ್ತೇವೆ. ಬೇರೆ ಬೇರೆ ವಿಷಯಕ್ಕೆ ಸಂಬಂಧಪಟ್ಟಂತ, ಅಂದರೆ ಬೇರೆ ಬೇರೆ ತರಗತಿಗೆ ಸಂಬಂಧಪಟ್ಟಂತ ಆರರಿಂದ ಹನ್ನೆರಡನೇ ತರಗತಿ ಅಥವಾ ಪಿ ಯುವರೆಗಿನ ಒಂದಿಷ್ಟು ಇಂಪಾರ್ಟೆಂಟ್ ಆಗಿ ಇರುವಂತಹ ವಿಷಯಗಳನ್ನು ಇದರಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗ್ತೇವೆ. ಕೇವಲ ಸರಿ ಉತ್ತರದ ಜೊತೆಗೆ ಇದರಲ್ಲಿ ತಪ್ಪಾದ ಉತ್ತರ ಬೇರೆ ಯಾವ ರೀತಿಯಾಗಿ ಪ್ರಶ್ನೆಯಾಗಿ ಬರಬಹುದು ಅಥವಾ ಅದರ ಸುತ್ತಲೂ ಇರುವಂತಹ ವಿಷಯಗಳು ಯಾವ್ಯಾವುದು ಎಲ್ಲವನ್ನೂ ಸಹ ಇದರಲ್ಲಿ ನಾವು ಕವರ್ ಮಾಡ್ತಾ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಪ್ರತಿಯೊಂದು ಪ್ರಶ್ನೆಯೂ ಸಹ ಇಂಪಾರ್ಟೆಂಟ್ ಆಗಿರುತ್ತೆ. ಅದನ್ನು ಯಾವ ರೀತಿಯಾಗಿಯೂ ಸಹ ನಿಮ್ಮ ಟಿ ಇ ಟಿ ಎಕ್ಸಾಮ್ನಲ್ಲಿ ಕೇಳ್ಬೋದು. ಟಿ ಇ ಟಿ ಎಕ್ಸಾಮ್ನಲ್ಲಿ ಸುಮಾರು ಅರವತ್ತು ಪ್ರಶ್ನೆಗಳು ನಿಮ್ಮ ವಿಷಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳೇ ಇರುವಂಥದ್ದು. ಅದರಲ್ಲಿ ನಾವು ಮೂವತ್ತು ಮೂವತ್ತು ಸರಣಿಗಳನ್ನು ಮಾಡ್ತಾ ಇರುವಂಥದ್ದು, ಮೂವತ್ತು ಮೂವತ್ತು ಪ್ರಶ್ನೆಗಳನ್ನು ಒಳಗೊಂಡಂತಹ ಸರಣಿಗಳನ್ನು. ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಅಥವಾ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತೋ ಮೂಲಕ ನೋಟಿಫೈ ಆಗಿರಿ. ಜೊತೆಯಲ್ಲಿ ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ, ಇದರಿಂದ ನಿಮ್ಮ ಟಿ ಇ ಟಿಯಲ್ಲಿ ಸ್ಕೋರ್ಗಳು ಜಾಸ್ತಿ ಆಗಲಿ ಇನ್ನು ಅನ್ನೋದನ್ನು ಹೇಳ್ತಾ ಫಸ್ಟ್ ಕ್ವಶನ್ ಇರುವಂಥದ್ದು, ಭೂಮಿ ಇರುವಂತಹ ಆಕಾರ, ಭೂಮಿ ಯಾವ ಆಕಾರದಲ್ಲಿ ಇದೆ? ಆಪ್ಷನ್ಗಳು ವೃತ್ತ, ಲಘು ಗೋಳಕಲ್ಪ, ಚೌಕ ಹಾಗೆ ಸಿಲಿಂಡರ್ ಆಕಾರ. ಭೂಮಿಯ ಆಕಾರ ಯಾವುದು ಅನ್ನುವಂಥದ್ದು ಪ್ರಶ್ನೆ. ತುಂಬ ಈಸಿಯಾದಂತಹ ಪ್ರಶ್ನೆ ಅಂತ ಅನ್ಸ್ಬೋದು. ಆದರೆ ಇಲ್ಲಿ ನಿಮಗೆ ತಿಳಿದಿರುವಂತಹ ಜಿಯಾಯ್ಡ್ ಆಕಾರ ಅಥವಾ ಜಿಯಾಯ್ಡ್ ಆಕಾರ ಅಥವಾ ಭೂಮ್ಯಾಕಾರ ಹೇಳುವಂತಹ ಆಪ್ಷನ್ನನ್ನು ಕೊಡಲಿಲ್ಲ ಇದರಲ್ಲಿ. ಹಾಗಿದ್ರೆ ಕೊಟ್ಟಿರುವಂತಹ ಆನ್ಸರ್ನಲ್ಲಿ ನಾಲ್ಕು ಆಪ್ಷನ್ಗಳಲ್ಲಿ ಉತ್ತರ ಯಾವುದು? ಲಘು ಗೋಳಕಲ್ಪ ಅನ್ನುವಂಥದ್ದನ್ನು. ಭೂಮಿಯ ಆಕಾರ ಜಿಯಾಯ್ಡ್ ಅಂತ ಕೊಡ್ಬೋದು, ಭೂಮ್ಯಾಕಾರ ಅಂತ ಕೊಡ್ಬೋದು, ಅಥವಾ ಲಘು ಗೋಳಕಲ್ಪ ಅನ್ನುವಂಥದ್ದನ್ನು ಸಹ ಆಪ್ಷನ್ನಲ್ಲಿ ಕೊಡ್ಬೋದು. ಸೊ ಇಲ್ಲಿ ಆಪ್ಷನ್ ಎರಡು ಏನಿದೆ ಇದು ಸರಿಯಾದಂತಹ ಉತ್ತರ ಆಗಿದೆ, ಭೂಮಿಯ ಆಕಾರ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಚಂದ್ರಗ್ರಹಣದ ಸಮಯದಲ್ಲಿ ಭೂಮಿಯ ನೆರಳು ಚಂದ್ರನ ಮೇಲೆ ಬೀಳುವುದನ್ನು ಮೊಟ್ಟ ಮೊದಲು ತಿಳಿಸಿದವರು. ಚಂದ್ರಗ್ರಹಣ ಯಾವಾಗತ್ತೆ? ಭೂಮಿ, ಸೂರ್ಯ, ಚಂದ್ರ ಬಂದಾಗ ಚಂದ್ರನ ಮೇಲೆ ಭೂಮಿಯ ನೆರಳು ಬೀಳಬೇಕು. ಆ ಸಂದರ್ಭದಲ್ಲಿ ಚಂದ್ರಗ್ರಹಣ ಆಗತ್ತೆ ಅನ್ನೋದನ್ನು ಮೊದಲು ತಿಳಿಸ್ಕೊಟ್ಟವ್ರು ಯಾರು? ಅರಿಸ್ಟಾಟಲ್, ನ್ಯೂಟನ್, ಗೆಲಿಲಿಯೋ ಹಾಗೆ ಪ್ಲೇಟೋ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಒಂದು ಅರಿಸ್ಟಾಟಲ್. ಇವರು ಚಂದ್ರಗ್ರಹಣದ ಸಂದರ್ಭದಲ್ಲಿ ಭೂಮಿ ನೆರಳು ಚಂದ್ರನ ಮೇಲೆ ಬೀಳುತ್ತೆ ಅನ್ನುವಂಥದ್ದನ್ನ ತಿಳಿಸ್ಕೊಡ್ತಾರೆ. ಸೂರ್ಯ, ಭೂಮಿ ಹಾಗೆ ಚಂದ್ರ ಈ ರೇಖೆಯಲ್ಲಿ ಬಂದಾಗ ಭೂಮಿಯ ನೆರಳು ಚಂದ್ರನ ಮೇಲೆ ಬೀಳುವಂಥದ್ದು, ಇದರಿಂದ ಚಂದ್ರಗ್ರಹಣ ಉಂಟಾಗುವಂಥದ್ದು. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಮೊಟ್ಟ ಮೊದಲಿಗೆ ಭೂ ಅಕ್ಷದ ಓಲುವಿಕೆಯನ್ನು ಲೆಕ್ಕಾಚಾರ ಹಾಕಿದವರು ಮತ್ತು ಪ್ರಪಂಚದ ನಕ್ಷೆಯನ್ನು ರಚಿಸಿದವರು. ಎರಡು ಪ್ರಶ್ನೆಗಳು ಇಲ್ಲಿ ಕೌಂಟ್ ಆಗುತ್ತೆ. ಒಂದು, ಭೂ ಅಕ್ಷದ ಓಲುವಿಕೆಯನ್ನು ಮೊದಲು ಲೆಕ್ಕಾಚಾರ ಮಾಡಿದವರು ಯಾರು ಅನ್ನುವಂಥದ್ದು, ಹಾಗೆ ಪ್ರಪಂಚದ ನಕ್ಷೆಯನ್ನು ಮೊದಲು ರಚಿಸಿದಂಥವರು ಯಾರು ಅನ್ನುವಂಥದ್ದು. ಆಪ್ಷನ್ಗಳು ಆಲ್ಫ್ರೆಡ್ ರಸೆಲ್, ವಾಲ್ಲೇಸ್, ಎರಟಸ್ತನಿಸ್ ಹಾಗೆ ಮೆಗಲನ್. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ ಎರಟಸ್ತನಿಸ್. ಇವರೇನ್ ಮಾಡ್ತಾರೆ? ಭೂ ಅಕ್ಷದ ಓಲುವಿಕೆ, ಭೂಮಿ ತನ್ನ ಅಕ್ಷದಲ್ಲಿ ನೇರವಾಗಿಲ್ಲ, ಓಲಿಕೊಂಡಿದೆ ಅಥವಾ ಓಲ್ ಓಲುವಿಕೆಯನ್ನ ಹೊಂದಿದೆ ಅನ್ನುವಂಥದ್ದನ್ನ ತಿಳಿಸ್ತಾರೆ. ಜೊತೆಯಲ್ಲಿ ಪ್ರಪಂಚದ ಮೊದಲ ನಕ್ಷೆಯನ್ನ ಇವರು ರಚನೆ ಮಾಡ್ತಾರೆ. ಇದರ ಜೊತೆಯಲ್ಲಿ ಇನ್ನೊಂದು ಹೇಳಬೇಕು ಅಂದ್ರೆ ಜಿಯೋಗ್ರಫಿ. ಜಿಯೋಗ್ರಫಿ ಏನು ವಿಷಯ ಇದೆ, ಭೂಗೋಳಶಾಸ್ತ್ರ, ಇದರ ಪಿತಾಮಹ ಅಂತ ಹೇಳು ಸಹ ನಾವು ಎರಟಸ್ತನಿಸ್ ಅವರನ್ನ ಕರೆಯುವಂಥದ್ದು. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಭೂಮಿಯ ಒಟ್ಟು ಭೌಗೋಳಿಕ ವಿಸ್ತೀರ್ಣ ಎಷ್ಟು? ಭೂಮಿಯ ಒಟ್ಟು ಭೌಗೋಳಿಕ ವಿಸ್ತೀರ್ಣ. ಆಪ್ಷನ್ ಒಂದು ಐದುನೂರ ಹತ್ತು ಮಿಲಿಯನ್ ಚದರ್ ಕಿಲೋಮೀಟರ್, ನೂರ ನಲವತ್ತೊಂಬತ್ತು ಮಿಲಿಯನ್ ಚದರ್ ಕಿಲೋಮೀಟರ್, ಮುನ್ನೂರ ಹತ್ತು ಮಿಲಿಯನ್ ಚದರ್ ಕಿಲೋಮೀಟರ್, ಮುನ್ನೂರ ಅರವತ್ತೊಂದು ಮಿಲಿಯನ್ ಚದರ್ ಕಿಲೋಮೀಟರ್. ಭೂಮಿಯ ಒಟ್ಟು ಭೌಗೋಳಿಕ ವಿಸ್ತೀರ್ಣ. ಸರಿಯಾದಂತಹ ಉತ್ತರ ಐದುನೂರ ಹತ್ತು ಮಿಲಿಯನ್ ಚದರ್ ಕಿಲೋಮೀಟರ್. ಇದು ಭೂಮಿಯ ಒಟ್ಟು ಭೌಗೋಳಿಕ ವಿಸ್ತೀರ್ಣ. ಆದರೆ ಅದರಲ್ಲಿ ಮುನ್ನೂರ ಅರವತ್ತ ಒಂದು ಮಿಲಿಯನ್ ಚದರ್ ಕಿಲೋಮೀಟರ್ನಷ್ಟು ಜಲಭಾಗದಿಂದ ಆವರಿಸ್ಕೊಂಡಿದೆ. ನೂರ ನಲವತ್ತೊಂಬತ್ತು ಮಿಲಿಯನ್ ಚದರ್ ಕಿಲೋಮೀಟರ್ಗಳಷ್ಟು ಭಾಗ ಭೂಭಾಗದಿಂದ ಆವರಿಸಿಕೊಂಡಿರುವಂಥದ್ದು. ಇದಿಷ್ಟು ಭೂಮಿಗೆ ಸಂಬಂಧಪಟ್ಟಂಥದ್ದು. ಒಟ್ಟು ಐದುನೂರ ಹತ್ತು ಮಿಲಿಯನ್ ಚದರ್ ಕಿಲೋಮೀಟರ್, ಅದರಲ್ಲಿ ಮುನ್ನೂರ ಅರವತ್ತೊಂದು ಮಿಲಿಯನ್ ಚದರ್ ಕಿಲೋಮೀಟರ್ಗಳಷ್ಟು ಜಲಭಾಗ, ನೂರ ನಲವತ್ತೊಂಬತ್ತು ಮಿಲಿಯನ್ ಚದರ್ ಕಿಲೋಮೀಟರ್ಗಳಷ್ಟು ಭೂಭಾಗದಿಂದ ಇರುವಂಥದ್ದು. ಅಸಮವಾದ ವಿಭಾಗವಾಗಿ ಹಂಚಿಕೊಂಡಿದೆ, ಅಸಮವಾಗಿದೆ. ಜಲ ಮತ್ತು ಭೂಭಾಗಗಳ ಹಂಚಿಕೆ ಅಸಮವಾಗಿ ಇರುವಂಥದ್ದು. ನೆಕ್ಸ್ಟ್, ಅತ್ಯಂತ ಹಳೆಯ ಖಂಡ ಯಾವುದು ಅನ್ನುವಂಥದ್ದು ಪ್ರಶ್ನೆ. Option Europe, Australia, Africa, Asia. ಅತ್ಯಂತ ಹಳೆಯ ಖಂಡ ಆಫ್ರಿಕಾ ಖಂಡ. ಇದನ್ನ ಬೇರೆ ಬೇರೆ ಹೆಸರಿನಿಂದಲೂ ಸಹ ಕರೀತಾರೆ. ಕಗ್ಗತ್ತಲೆಯ ಖಂಡ, ಅನ್ನುವಂಥ ಹೆಸರಿನಿಂದ ಕರೀತಾರೆ. ಹಾಗೆ ಕೇಂದ್ರೀಯ ಖಂಡ ಅನ್ನುವಂಥ ಹೆಸರಿನಿಂದಲೂ ಸಹ ಈ ಆಫ್ರಿಕಾ ಖಂಡವನ್ನ ಕರೀತಾರೆ. ಕಗ್ಗತ್ತಲೆಯ ಖಂಡ ಅಂತ ಯಾಕೆ ಕರೀತಾರೆ? ಈ ಒಂದು ಆಫ್ರಿಕಾ ಖಂಡದಲ್ಲಿರುವಂತಹ ಸಹಾರಾ ಹೇಳುವಂಥ ಒಂದು ಮರುಭೂಮಿ ಏನಿದೆ ಅದು ಬಹಳಷ್ಟು ವರ್ಷಗಳ ಕಾಲ ಯಾವುದೇ ಒಬ್ಬ ಸಂಶೋಧಕರಿಗೂ ತಿಳಿಲೇ ಇಲ್ಲ. ಆ ಕಾರಣಕ್ಕಾಗಿ ಇದನ್ನ ಕಗ್ಗತ್ತಲೆಯ ಖಂಡ ಅಂತ ಕರೆದ್ರು. ಜೊತೆಗೆ ಕೇಂದ್ರೀಯ ಖಂಡ ಅನ್ನುವಂಥ ಹೆಸರಿನಿಂದ ಕರೀತಾರೆ. ಯಾಕೆ ಈ ಹೆಸರಿನಿಂದ ಕರೀತಾರೆ ಅಂದ್ರೆ ಈ ಆಫ್ರಿಕಾ ಖಂಡದಲ್ಲಿ ಸಮಭಾಜಕ ವೃತ್ತ, ಕರ್ಕಾಟಕ ಸಂಕ್ರಾಂತಿ ವೃತ್ತ, ಮಕರ ಸಂಕ್ರಾಂತಿ ವೃತ್ತ, ಜೊತೆಗೆ ಗ್ರೀನ್ವಿಚ್ ರೇಖೆ ಇವೆಲ್ಲವೂ ಸಹ ಹಾದು ಹೋಗಿರುವಂಥದ್ದು. ಜೊತೆಯಲ್ಲಿ ಈ ಸಮಭಾಜಕ ವೃತ್ತ ಹೆಚ್ಚು ಕಡಿಮೆ ಈ ಆಫ್ರಿಕಾ ಖಂಡದ ಮಧ್ಯಭಾಗದಲ್ಲೇ ಹಾದು ಹೋಗಿರುವಂಥದ್ದು. ಅದಕ್ಕಾಗಿ ಇದನ್ನ ಕೇಂದ್ರೀಯ ಖಂಡ ಅನ್ನುವಂಥ ಹೆಸರಿನಿಂದಲೂ ಸಹ ಕರೀತಾರೆ. ನೆಕ್ಸ್ಟ್ ಆರನೇ ಪ್ರಶ್ನೆ, ಭೂಮಿ ತನ್ನ ಅಕ್ಷದ ಸುತ್ತಲೂ ಪಶ್ಚಿಮದಿಂದ ಪೂರ್ವಕ್ಕೆ ಸುತ್ತುವ ಚಲನೆಯನ್ನು ಹೀಗೆನ್ನುವರು. ಭೂಮಿ ತನ್ನ ಅಕ್ಷದ ಸುತ್ತ, ತನ್ನ ಸುತ್ತ ತಾನೇ ಪಶ್ಚಿಮದಿಂದ ಪೂರ್ವಕ್ಕೆ ಸುತ್ತುತ್ತೆ. ಇದನ್ನ ಏನಂತ ಕರೀತಾರೆ? ಯಾವ ಚಲನೆ ಅಂತ ಹೇಳಿ ಕರೀತಾರೆ? ಆಪ್ಷನ್ಗಳು ಪರಿಭ್ರಮಣ, ವೃತ್ತಾಕಾರ ಭ್ರಮಣ, ಅಕ್ಷಭ್ರಮಣ, ಹಾಗೆ ಭ್ರಮಣ. ಪ್ರಶ್ನೆಯಲ್ಲೇ ಉತ್ತರವನ್ನು ನಾವು ಕಂಡುಹಿಡಿದುಕೊಳ್ಬೋದು. ಅಕ್ಷದ ಸುತ್ತಲೂ ಅನ್ನೋದಿದೆ, ಸೊ ಅದಕ್ಕಾಗಿ ಅಕ್ಷಭ್ರಮಣ ಅಂತ ಹೇಳಿ ಕರೀತಾರೆ. ತನ್ನ ಅಕ್ಷದ ಸುತ್ತಲೂ ತಿರುಗುತ್ತಾ ಸೂರ್ಯನ ಸುತ್ತಲೂ ಸಹ ಭೂಮಿ ತಿರುಗುತ್ತೆ. ಹೀಗೆ ಸೂರ್ಯನ ಸುತ್ತ ತಿರುಗೋದನ್ನ ಪರಿಭ್ರಮಣ ಅಂತ ಕರೆದ್ರೆ, ತನ್ನ ಅಕ್ಷದ ಸುತ್ತಲೂ ತಾನು ತಿರುಗುವಂಥದ್ದನ್ನ ಅಕ್ಷಭ್ರಮಣ ಹೇಳುವಂಥ ಹೆಸರಿನಿಂದ ಕರೀತಾರೆ. ಏಳನೇ ಪ್ರಶ್ನೆ, ಭೂಮಿಯ ದೈನಂದಿನ ಚಲನೆಯ ಸರಾಸರಿ ವೇಗ ಒಂದು ಅಕ್ಷದಿಂದ ಮತ್ತೊಂದು ಅಕ್ಷಾಂಶಕ್ಕೆ ವ್ಯತ್ಯಾಸಗೊಳ್ಳಲು ಕಾರಣ. ಭೂಮಿಯ ದೈನಂದಿನ ಚಲನೆಯ ಸರಾಸರಿ ವೇಗ. ಭೂಮಿ ಹೀಗೆ ರೌಂಡ್ ಇದೆ, ಇಲ್ಲಿ ಅಕ್ಷಾಂಶಗಳನ್ನ ನಾವು ನೋಡ್ತೇವೆ. ಈ ಪ್ರತಿಯೊಂದು ಅಕ್ಷಾಂಶಗಳಲ್ಲೂ ಭೂಮಿಯ ಚಲನೆಯ ವೇಗವು ಬೇರೆ ಬೇರೆ ರೀತಿಯಾಗಿದೆ. ಇದಕ್ಕೆ ಕಾರಣ ಏನು? ಆಪ್ಷನ್ನು ಭೂಮಿಯ ಆಕಾರ ಮತ್ತು ವ್ಯಾಸ, ಚಲನೆಯ ವೇಗ, ಭೂಮಿ ಓರೆಯಾಗಿರುವುದು, ಭೂಮಿಯ ಗಾತ್ರ. ಇದಕ್ಕೆ ಸರಿಯಾದಂಥ ಉತ್ತರ ಭೂಮಿಯ ಆಕಾರ ಮತ್ತು ಅದರ ವ್ಯಾಸ. ಭೂಮಿ ಆಕಾರದಲ್ಲಿ ಭೂಮ್ಯಾಕಾರ ಅಥವಾ ಲಘು ಗೋಳಕಲ್ಪ ಆಕಾರದಲ್ಲಿದೆ. ಅಂದರೆ ಧ್ರುವದ ಭಾಗದಲ್ಲಿ ಸ್ವಲ್ಪ ಚಪ್ಪಟೆಯಾಗಿದೆ, ಹಾಗೆ ಸಮಭಾಜಕ ವೃತ್ತದ ಬಳಿ ಉಬ್ಬಿಕೊಂಡು ಇರುವಂತ ಇರುವಂಥದ್ದು ಭೂಮಿಯ ಆಕಾರ ಆಗಿದೆ. ಹಾಗೆ ಅದರ ವ್ಯಾಸ ಬೇರೆ ಬೇರೆ, ಧ್ರುವ ಪ್ರದೇಶದಲ್ಲಿ ಅದರ ವ್ಯಾಸ ಹಾಗೆ ಸಮಭಾಜಕ ವೃತ್ತದಲ್ಲಿ ಅದರ ವ್ಯಾಸ ಬೇರೆ ಬೇರೆ ಇರೋದ್ರಿಂದ ದೈನಂದಿನ ಚಲನೆಯ ಸರಾಸರಿ ವೇಗ ಅಕ್ಷಾಂಶದಿಂದ ಅಕ್ಷಾಂಶಕ್ಕೆ ವ್ಯತ್ಯಾಸ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಸಿಂಧೂ ಬಯಲಿನ ನಾಗರಿಕತೆಯ ಜನರು ಪರಿಣಿತಿ ಹೊಂದಿದ್ದುದು ಯಾವುದರಲ್ಲಿ? ಸಿಂಧೂ ಬಯಲಿನ ನಾಗರಿಕತೆಯ ಜನರು ಹೆಚ್ಚಿನ ಪರಿಣಿತಿಯನ್ನ ಹೊಂದಿದ್ರು. ನಗರ ನಿರ್ಮಾಣ ಕಲೆಯಲ್ಲಿ, ವಾಸ್ತುಶಿಲ್ಪ ಕಲೆಯಲ್ಲಿ, ಕರಕುಶಲ ಕಲೆಯಲ್ಲಿ, ಆಡಳಿತ ವ್ಯವಸ್ಥೆಯಲ್ಲಿ. ಸರಿಯಾದಂತಹ ಉತ್ತರ ಇದಕ್ಕೆ ನಗರ ನಿರ್ಮಾಣ ಕಲೆಯಲ್ಲಿ ಅಥವಾ ನಗರ ಯೋಜನೆ, ಸಿಂಧೂ ನಾಗರಿಕತೆಯ ನಗರ ಯೋಜನೆ ಅಂತ ಕರೆಯುವಂಥದ್ರಲ್ಲಿ ಇವರು ಪರಿಣಿತಿಯನ್ನು ಹೊಂದಿದ್ರು. ನಗರಗಳನ್ನು ಬಹಳಷ್ಟು ಮಾಡರ್ನ್ ಆಗಿ ಇಂದಿನ ಜನರ ಜೀವನ ಶೈಲಿಗೆ ಅನುಗುಣವಾಗುವಂತಹ ರೀತಿಯಲ್ಲಿ ಅವರು ಕಟ್ಕೊಂಡಿದ್ರು. ರಸ್ತೆಗಳ ನಿರ್ಮಾಣ ಆಗಿರ್ಬೋದು, ಮುಖ್ಯ ರಸ್ತೆ ಹಾಗೂ ಉಪರಸ್ತೆಗಳನ್ನು ತೊಂಬತ್ತು ಡಿಗ್ರಿ ಕೋನದಲ್ಲಿ ಸಂಧಿಸುವಂತೆ ಅವರು ನಿರ್ಮಾಣವನ್ನು ಮಾಡಿದರು. ಒಳಚರಂಡಿ ವ್ಯವಸ್ಥೆಗಳ ಇತ್ತು. ಹಾಗೆ ಯಾವುದೇ ಮನೆಯ ಕಿಟಕಿ ಅಥವಾ ಬಾಗಿಲುಗಳು ರಸ್ತೆಗೆ ಮುಖ ಮಾಡಿ ಇರ್ತಾ ಇರಲಿಲ್ಲ. ಈ ರೀತಿಯಾದಂತಹ ಬಹಳಷ್ಟು ಯೋಜನೆಗಳನ್ನು ಅವರು ಕಂಡುಕೊಂಡಿದ್ರು. ಅಂದರೆ ನಗರ ನಿರ್ಮಾಣ ಕಲೆಯಲ್ಲಿ ಅವರು ಹೆಚ್ಚಿನ ಪರಿಣಿತಿಯನ್ನು ಪಡೆದುಕೊಂಡಿದ್ರು. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಹರಪ್ಪ ನಾಗರಿಕತೆಯ ಕಾಲದಲ್ಲಿ ಬಳಕೆಯಲ್ಲಿದ್ದ ಲಿಪಿಯ ರೂಪ? ಖರೋಷ್ಟಿ ಲಿಪಿ, ವೇದಕಾಲದಲ್ಲಿನ ಭಾಷಾ ಲಿಪಿ, ಚಿತ್ರಗಳು ಮತ್ತು ರೇಖಾಚಿತ್ರಗಳ ಮಾದರಿ, ಹಾಗೆ ಶಾಸನಗಳ ಮಾದರಿ. ಹರಪ್ಪ ನಾಗರಿಕತೆ ನಾವು ಇತಿಹಾಸವನ್ನು ಓದುವಾಗ ನೋಡ್ತೇವೆ, ಚರಿತ್ರೆ ಪೂರ್ವಕಾಲ ಹಾಗೆ ಅಥವಾ ಪ್ರಾಗೈತಿಹಾಸಿಕ ಕಾಲ, ಇತಿಹಾಸ ಪೂರ್ವಕಾಲ ಮತ್ತು ಇತಿಹಾಸ ಕಾಲ ಅನ್ನುವಂಥ ಮೂರು ಭಾಗವನ್ನ ಮಾಡ್ತೇವೆ. ಪ್ರಾಗೈತಿಹಾಸಿಕ ಕಾಲ ಅಂದರೆ ಲೇಖನ ಕಲೆಯೇ ಗೊತ್ತಿಲ್ಲದ ಕಾಲ ಅನ್ನುವಂಥದ್ದು. ಹಾಗೆ ಇತಿಹಾಸ ಪೂರ್ವಕಾಲ ಅಂದರೆ ಲೇಖನ ಕಲೆ ಗೊತ್ತಿತ್ತು, ಆದರೆ ಅದನ್ನು ಇನ್ನೂ ಯಾರಿಗೆ ಓದಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥ ಕಾಲ. ಈ ಹರಪ್ಪ ನಾಗರಿಕತೆ ಆ ಕಾಲಕ್ಕೆ ಸೇರಿರುವಂಥದ್ದು. ಎರಡನೇದು ಇತಿಹಾಸ ಪೂರ್ವಕಾಲಕ್ಕೆ. ಅಲ್ಲಿನ ಲಿಪಿಯ ರೂಪ ಯಾವುದು ಅಂದರೆ ಚಿತ್ರಗಳು ಮತ್ತು ರೇಖಾಚಿತ್ರಗಳ ಮಾದರಿಯಾಗಿದೆ. ಇನ್ನೂ ಸಹ ಅವರ ಲಿಪಿಯನ್ನು ಓದಲಿಕ್ಕೆ ಸಾಧ್ಯ ಆಗಿಲ್ಲ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಮೆಹೆಂಜೋದಾರೋ ಎಂಬ ಸ್ಥಳಕ್ಕೆ ಅನ್ವರ್ಥವಾಗುವಂತಹ ಹೆಸರು. ಮೆಹೆಂಜೋದಾರೋ ಇದರ ಅರ್ಥ ಏನು? ಜೀವಿತ ದಿಬ್ಬ, ಬೃಹತ್ ದಿಬ್ಬ, ಸತ್ತವರ ದಿಬ್ಬ, ಬದುಕುಳಿದವರ ದಿಬ್ಬ. ಮೆಹೆಂಜೋದಾರೋ ಅನ್ನುವಂಥದ್ದಕ್ಕೆ ಇನ್ನೊಂದು ಹೆಸರಿದೆ, ಅದರ ಅರ್ಥ ಸತ್ತವರ ದಿಬ್ಬ ಅನ್ನುವಂಥದ್ದು ಆಗಿದೆ. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, ಚಂದ್ರಗುಪ್ತ ಮೌರ್ಯ ನಂದರನ್ನು ಕೊನೆಗಾಣಿಸಿ ಸೆಲ್ಯೂಕಸ್ನನ್ನು ಸೋಲಿಸಿದ ವಿವರಗಳನ್ನು ನೀಡುವ ಶಾಸನ. ಚಂದ್ರಗುಪ್ತ ಮೌರ್ಯ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ, ನಂದರನ್ನ ಕೊನೆಗಾಣಿಸಿ ಸೆಲ್ಯೂಕಸ್ನನ್ನೂ ಸಹ ಸೋಲಿಸ್ತಾನೆ ಅನ್ನುವಂಥದ್ದನ್ನ ಯಾವ ಶಾಸನ ವಿವರಣೆಯನ್ನು ನೀಡುತ್ತೆ? ಹಾತಿಗುಂಪ ಶಾಸನ, ಕಳಿಂಗ ಶಾಸನ, ಗಿರ್ನಾರ್ ಶಾಸನ, ಹಾಗೆ ಮಸ್ಕಿ ಶಾಸನ. ಯಾವ ಶಾಸನ ವಿವರಣೆ ನೀಡುತ್ತೆ ಅನ್ನುವಂಥದ್ದು. ಸರಿಯಾದಂಥ ಉತ್ತರ ಇದಕ್ಕೆ ಗಿರ್ನಾರ್ ಶಾಸನ ಇದರ ಬಗ್ಗೆ ವಿವರಣೆಯನ್ನು ನೋಡು ನೀಡುತ್ತೆ. ಈ ಹಾತಿಗುಂಪ ಶಾಸನ ಹೇಳುವಂಥದ್ದು ಕಳಿಂಗ ಯುದ್ಧದ ಬಗ್ಗೆ ವಿವರಣೆಯನ್ನು ನೀಡುತ್ತೆ. ಮಸ್ಕಿ ಶಾಸನ ಅಶೋಕನ ಕಾಲಕ್ಕೆ ಸಂಬಂಧಪಟ್ಟಂತಹ ಒಂದು ಪ್ರಮುಖ ಶಾಸನ ಆಗಿರುವಂಥದ್ದು. ಇಲ್ಲಿ ಕೇಳಿರುವಂಥದ್ದು ಚಂದ್ರಗುಪ್ತ ಮೌರ್ಯನು ನಂದರನ್ನ ಕೊನೆಗಾಣಿಸಿ ಸೆಲ್ಯೂಕಸ್ನನ್ನ ಸೋಲಿಸಿದ ಬಗ್ಗೆ ವಿವರಣೆ ನೀಡುವಂಥದ್ದು ಗಿರ್ನಾರ್ ಶಾಸನ.
ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ಅಶೋಕನ ಧಮ್ಮದ ಕೇಂದ್ರ ಬಿಂದು. ಅಶೋಕ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿ ಧಮ್ಮ, ಅಶೋಕನ ಧಮ್ಮ ಅಂತ ಕರೀತಾರೆ ಅದನ್ನ, ಅದರ ಒಂದು ಕೇಂದ್ರ ಏನು? ಶಾಂತಿ ಮತ್ತು ಅಹಿಂಸೆ, ಪ್ರಜಾಹಿತ, ಅರಸನ ನಿಷ್ಠೆ, ಸಹಿಷ್ಣುತೆ. ಅಶೋಕನ ಧಮ್ಮದ ಕೇಂದ್ರ ಬಿಂದು ಶಾಂತಿ ಮತ್ತು ಅಹಿಂಸೆ ಹೇಳುವಂಥದ್ದು. ಪ್ರಾಣಿಗಳನ್ನ ಸಾಯಿಸಬಾರದು, ಪ್ರಾಣಿಗಳಿಗೆ ಹಾನಿ ಮಾಡಬಾರ್ದು, ತಂದೆ ತಾಯಿಗಳನ್ನ ನೋಡ್ಕೊಳ್ಬೇಕು, ಪ್ರಜೆಗಳ ಹಿತವನ್ನ ಕಾಪಾಡಬೇಕು ಹೇಳುವಂಥದ್ದನ್ನ ಅಶೋಕ ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡಿ ಆದ ನಂತರ ತಿಳಿದುಕೊಳ್ತಾನೆ. ಯಾವಾಗ ಆತ ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡ್ತಾನೆ ಅಂದ್ರೆ ಕಳಿಂಗ ಯುದ್ಧದ ನಂತರ, ಒರಿಸ್ಸಾದ ರಾಜ ಕಳಿಂಗ ಯುದ್ಧದ ನಂತರ ಈತ ಈ ಒಂದು ಬೌದ್ಧ ಧರ್ಮಕ್ಕೆ ಮನಸೋತು ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡಿ ಶಾಂತಿ ಮತ್ತು ಅಹಿಂಸೆಯನ್ನ ತನ್ನ ಧರ್ಮದ ಕೇಂದ್ರ ಬಿಂದುವಾಗಿ ಮಾಡ್ಕೊಳ್ತಾನೆ. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ, ಸಮುದ್ರಗುಪ್ತನನ್ನು ಭಾರತದ ನೆಪೋಲಿಯನ್ ಎಂದು ಕರೆದ ಇತಿಹಾಸಕಾರ? R D Banerjee, A V Smith, W C Banerjee, William Jones. ಸಮುದ್ರಗುಪ್ತನನ್ನ ಭಾರತದ ನೆಪೋಲಿಯನ್ ಅಂತ ಹೇಳಿ ಕರೆದಿರುವಂಥವರು ಯಾರು? ಸರಿಯಾದಂಥ ಉತ್ತರ ಇದಕ್ಕೆ ಎ ವಿ ಸ್ಮಿತ್. ಇವರು ಸಮುದ್ರಗುಪ್ತನನ್ನ ಭಾರತದ ನೆಪೋಲಿಯನ್ ಅಂತ ಹೇಳಿ ಕರೆಯುವಂಥದ್ದು. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, ದೇವಿ ಚಂದ್ರಗುಪ್ತ ನಾಟಕದ ಕರ್ತೃ? ಆಪ್ಷನ್ ವಿಶಾಖದತ್ತ, ಸಮುದ್ರಗುಪ್ತ, ಬುದ್ಧಗುಪ್ತ, ಕುಮಾರಗುಪ್ತ. ದೇವಿ ಚಂದ್ರಗುಪ್ತ ಹೇಳುವಂಥ ಒಂದು ನಾಟಕವನ್ನ ಬರೆದಂಥವ್ರು ಯಾರು ಅಂದ್ರೆ ಸರಿಯಾದ ಉತ್ತರ ವಿಶಾಖದತ್ತ. ನಮಗೆ ಇದುವರೆಗೂ ತಿಳಿದಿರುವಂಥದ್ದು ವಿಶಾಖದತ್ತನ ಮುದ್ರಾ ರಾಕ್ಷಸ ಹೇಳುವಂಥದ್ದು ಒಂದು ಕೃತಿ ಇದೆ ಅನ್ನುವಂಥದ್ದು. ಅದರ ಜೊತೆಯಲ್ಲಿ ದೇವಿ ಚಂದ್ರಗುಪ್ತ ಹೇಳುವಂಥ ನಾಟಕವನ್ನು ಸಹ ಈತ ರಚನೆ ಮಾಡ್ತಾನೆ. ಇದು ಸಹ ಗುಪ್ತ ಸಾಮ್ರಾಜ್ಯದ ಇತಿಹಾಸವನ್ನ ತಿಳಿದುಕೊಳ್ಳಲಿಕ್ಕೆ ಇರುವಂತಹ ಒಂದು ಪ್ರಮುಖ ಆಕಾರವಾಗಿದೆ. ಮುದ್ರಾ ರಾಕ್ಷಸದ ರೀತಿಯಲ್ಲೇ ದೇವಿ ಚಂದ್ರಗುಪ್ತ ಸಹ ಗುಪ್ತ ಸಾಮ್ರಾಜ್ಯದ ಸಂಪೂರ್ಣ ಇತಿಹಾಸವನ್ನ ತಿಳಿದುಕೊಳ್ಳಲಿಕ್ಕೆ ಇರುವಂತಹ ಒಂದು ಪ್ರಮುಖ ಆಕರ ಗ್ರಂಥ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, ಗುಪ್ತರ ಕಾಲದ ಭೂ ತೆರಿಗೆಯನ್ನು ಕರೆಯುತ್ತಿದ್ದುದು. ಗುಪ್ತರ ಕಾಲದ ಭೂ ತೆರಿಗೆಯನ್ನ ಯಾವ ಹೆಸರಿನಿಂದ ಕರಿತಾ ಇದ್ರು? ಕೌರಿ, ಉದ್ರಾಂಗ, ಕರ, ತೆರಿಗೆ. ಸರಿಯಾದಂತಹ ಉತ್ತರ ಇದಕ್ಕೆ ಉದ್ರಾಂಗ ಅನ್ನುವಂಥ ಹೆಸರಿನಿಂದ ಕರಿತಾ ಇದ್ರು ಗುಪ್ತರ ಕಾಲದ ಭೂ ತೆರಿಗೆಯನ್ನ. ತೆರಿಗೆಯಿಂದ ರಾಜ್ಯದ ಬೊಕ್ಕಸವನ್ನ ತುಂಬಿಸ್ಕೊಳ್ತಾ ಇದ್ರು. ಪ್ರತಿಯೊಂದು ರಾಜ ಮನೆತನಕ್ಕೆ ನೋಡಿದಾಗ್ಲೂ ಅವರ ಆದಾಯದ ಪ್ರಮುಖ ಮೂಲ ಅಂದ್ರೆ ಭೂಕಂದಾಯ ಆಗಿರ್ತಾ ಇತ್ತು. ಅದರಲ್ಲಿ ಗುಪ್ತರ ಕಾಲದ ಭೂಕಂದಾಯಕ್ಕೊಂದು ಹೆಸರಿತ್ತು, ಅದು ಉದ್ರಾಂಗ ಅನ್ನುವಂಥದ್ದು. ನೆಕ್ಸ್ಟ್ ಪ್ರಶ್ನೆ, ಅಶ್ವಮೇಧ ಯಾಗ ಮತ್ತು ರಾಜಸೂಯ ಯಾಗ ಮಾಡಿದ ಶಾತವಾಹನರ ದೊರೆ ಯಾರು? ಯಾವ ಶಾತವಾಹನ ದೊರೆ ಅಶ್ವಮೇಧ ಮತ್ತು ರಾಜಸೂಯ ಎರಡೂ ಯಾಗವನ್ನ ಮಾಡ್ತಾನೆ ಅನ್ನುವಂಥದ್ದು. ಇದಕ್ಕೆ ಆಪ್ಷನ್ಗಳು ಗೌತಮಿಪುತ್ರ ಶಾತಕರ್ಣಿ, ಒಂದನೇ ಶಾತಕರ್ಣಿ, ಯಜ್ಞಶ್ರೀ ಶಾತಕರ್ಣಿ, ಹಾಲ ಅನ್ನುವಂಥದ್ದು. ಸರಿಯಾದಂತಹ ಉತ್ತರ ಇದಕ್ಕೆ ಒಂದನೇ ಶಾತಕರ್ಣಿ. ಈತನು ಅಶ್ವಮೇಧ ಮತ್ತು ರಾಜಸೂಯ ಯಾಗವನ್ನ ಮಾಡ್ತಾರೆ. ಅಶ್ವಮೇಧ ಯಾಗವನ್ನ ಸಂಪೂರ್ಣವಾಗಿ ಒಂದಿಷ್ಟು ಪ್ರದೇಶಗಳನ್ನ ಆತ ಹಿಡಿತಕ್ಕೆ ತೆಗೆದುಕೊಳ್ಳಬೇಕು ಅನ್ನುವಂತಹ ಉದ್ದೇಶವನ್ನ ರಾಜ ಹೊಂದಿದಾಗ ಕುದುರೆಯನ್ನ ಬಿಟ್ಟು ಕಳಿಸುವಂತಹ ಒಂದು ಯಾಗ. ಹಾಗೆ ರಾಜಸೂಯ ಯಾಗ ಅಂದ್ರೆ ಆ ರಾಜನ ವಂಶದ ಒಂದು ಏಳಿಗೆಗಾಗಿ ಈ ಮಾಡುವಂತಹ ಒಂದು ಯಾಗ ರಾಜಸೂಯ ಯಾಗ ಆಗಿದೆ. ಇದನ್ನ ಮಾಡಿದಂತಹ ಶಾತವಾಹನರ ಅರಸ ಒಂದನೇ ಶಾತಕರ್ಣಿ. ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ, ಚೋಳರ ಆರಂಭದ ರಾಜಧಾನಿ. ಆಪ್ಷನ್ ಒಂದು ಪುಹಾರ್, ಎರಡು ಹಳೆಬೀಡು, ಮೂರು ತಂಜಾವೂರು, ಹಾಗೆ ನಾಲ್ಕು ಉರೈವೂರ್ ಅನ್ನುವಂಥದ್ದು. ಚೋಳರ ಆರಂಭದ ರಾಜಧಾನಿ ಯಾವುದಾಗಿತ್ತು? ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಒಂದು ಪುಹಾರ್ ಅನ್ನುವಂಥದ್ದು ಚೋಳರ ಆರಂಭದ ಒಂದು ರಾಜಧಾನಿಯಾಗಿತ್ತು. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ಶೀಲಾದಿತ್ಯ ಮತ್ತು ರಾಜಪುತ್ರ ಎಂಬ ಬಿರುದನ್ನು ಹೊಂದಿದ ವರ್ಧನ ಸಂತತಿಯ ಅರಸ ಯಾರು? ಆಪ್ಷನ್ಗಳು ಪ್ರಭಾಕರವರ್ಧನ, ಹರ್ಷವರ್ಧನ, ರಾಜವರ್ಧನ, ಆದಿತ್ಯವರ್ಧನ. ವರ್ಧನರ ಯಾವ ಅರಸನಿಗೆ ಶೀಲಾದಿತ್ಯ ಮತ್ತು ರಾಜಪುತ್ರ ಅನ್ನುವಂತಹ ಬಿರುದಿತ್ತು ಅನ್ನುವಂಥದ್ದು. ಇಲ್ಲಿ ವರ್ಧನರು ಅಂತ ಬಂದಾಗ ವರ್ಧನರ ಸ್ಥಾಪಕ ಪುಷ್ಯಭೂತಿ, ಹಾಗೆ ಪ್ರಮುಖ ಅರಸ ಹರ್ಷವರ್ಧನ ಆಗಿರ್ತಾನೆ. ಹರ್ಷವರ್ಧನನ ತಂದೆ ಪ್ರಭಾಕರವರ್ಧನ, ಹಾಗೆ ಹರ್ಷವರ್ಧನನ ಸಹೋದರ ರಾಜ್ಯವರ್ಧನ ಅಥವಾ ರಾಜವರ್ಧನ ಅನ್ನುವಂಥದ್ದು. ಇಲ್ಲಿ ಶೀಲಾದಿತ್ಯ ರಾಜಪುತ್ರ ಹೇಳುವಂತಹ ಬಿರುದು ಹರ್ಷವರ್ಧನನು ಹೊಂದಿರ್ತಾನೆ, ಆತನಿಗೆ ಇದ್ದಂತಹ ಬಿರುದುಗಳಾಗಿದ್ವು. ನೆಕ್ಸ್ಟ್ ಪ್ರಶ್ನೆ, ದೆಹಲಿಯನ್ನು ಆಳಿದ ಮೊದಲ ಸುಲ್ತಾನ ವಂಶ. ಆಪ್ಷನ್ಗಳು ಖಿಲ್ಜಿ, ತುಘಲಕ್, ಗುಲಾಮಿ ಹಾಗೆ ಲೋಧಿ ಸಂತತಿ. ದೆಹಲಿಯನ್ನ ಯಾವ ಸುಲ್ತಾನ ವಂಶ ಮೊದಲಾಳುತ್ತೆ? ಯಾವಾಗ ಮೊಹಮ್ಮದ್ ಘೋರಿ ಭಾರತದ ಮೇಲೆ ದಾಳಿಯನ್ನ ಮಾಡಿ ಇಲ್ಲಿರುವಂತಹ ಒಂದಿಷ್ಟು ಪ್ರದೇಶವನ್ನ ಆಡಳಿತವನ್ನ ಮಾಡಲಿಕ್ಕೆ ಬಿಟ್ಟು ಹೋಗ್ತಾನೋ ಆ ಒಂದು ವಂಶ ದೆಹಲಿಯನ್ನ ಆಳದಂತಹ ಮೊದಲ ವಂಶ ಆಗಿದೆ. ಅದು ಯಾವುದಂದ್ರೆ ಗುಲಾಮಿ ಸಂತತಿ. ಈ ಗುಲಾಮಿ ಸಂತತಿಯ ಪ್ರಮುಖವಾದಂತಹ ಅರಸ ಕುತುಬುದ್ದೀನ್ ಐಬಕ್.
ಕುತುಬುದ್ದೀನ್ ಐಬಕ್ ಇಲ್ಲಿನ ಮೊದಲ ಪ್ರಮುಖ ಅರಸನಾಗಿರ್ತಾನೆ, ದೆಹಲಿಯನ್ನ ಆಳ್ವಿಕೆಯನ್ನ ಮಾಡಿದಂಥವನು. ಈ ಗುಲಾಮಿ ಸಂತತಿಗೆ ಇನ್ನೊಂದು ಹೆಸರು ಇದೆ, ಮಾಮಲೇಕ್ ಸಂತತಿ ಅನ್ನುವಂಥ ಹೆಸರಿನಿಂದಲೂ ಸಹ ಇದನ್ನ ಕರೀತಾರೆ. ಈ ಮೊಹಮ್ಮದ್ ಗೋರಿ ಆಗಿರ್ಬೋದು, ಆತನ ನಂತರ ಬಂದಂತಹ ಕುತುಬುದ್ದೀನ್ ಐಬಕ್, ಅವನ ನಂತರ ಬಂದಂತಹ ಬಲ್ಬನ್, ಇಲ್ತಮಶ್, ಇವರೆಲ್ಲರೂ ಸಹ ಗುಲಾಮರೇ ಆದ್ದರಿಂದ ಈ ಒಂದು ಸಂತತಿಯನ್ನ ಗುಲಾಮಿ ಸಂತತಿ ಅನ್ನುವಂಥ ಹೆಸರಿನಿಂದಲೇ ಕರೀಲಾಗತ್ತೆ. ಇನ್ನು ಕುತುಬುದ್ದೀನ್ ಐಬಕ್ನು ಕುತುಬ್ ಮಿನಾರನ್ನ ಮಾಡ್ಲಿಕ್ಕೆ ನಿರ್ಮಾಣ ಮಾಡಲಿಕ್ಕೆ ಪ್ರಾರಂಭವನ್ನ ಮಾಡ್ತಾನೆ. ಹಾಗೆ ಅದರ ನಂತರ ಬಂದಂತಹ ಇಲ್ತಮಶ್ನು ಚಹಲ್ಗಾನಿ ಅಥವಾ ನಲವತ್ತರ ಸರದಾರರ ಕೂಟ ಹೇಳುವಂತಹ ಒಂದು ಸಂಘವನ್ನ ಸ್ಥಾಪನೆ ಮಾಡ್ತಾನೆ, ಸಂತತಿ ಸಂಘವನ್ನ ಸ್ಥಾಪನೆ ಮಾಡ್ತಾನೆ. ಅದರ ನಂತರ ಬಂದಂತಹ ಬಲ್ಬನ್ನು ಒಬ್ಬ ನಿರಂಕುಶ ಅಧಿಕಾರಿಯಾಗಿರ್ತಾನೆ. ಈ ನಲವತ್ತರ ಸರ್ದಾರರ ಕೂಟವನ್ನ ನಾಶಪಡಿಸ್ತಾನೆ. ಇದರ ಜೊತೆಯಲ್ಲಿ ಈ ಗುಲಾಮಿ ಸಂತತಿಯಿಂದ ರಜಿಯಾ ಸುಲ್ತಾನ ಹೇಳುವಂತಹ ಒಬ್ಬ ಮಹಿಳೆ ಆಡಳಿತವನ್ನ ಮಾಡ್ತಾಳೆ. ದೆಹಲಿಯ ಸಿಂಹಾಸನವನ್ನ ಏರಿದ ಏಕೈಕ ಮಹಿಳೆ ಅಂತ ಹೇಳಿ ಆಕೆಗೆ ಕರೆಯಲಾಗುತ್ತೆ. ಹೆಸರು ರಜಿಯಾ ಸುಲ್ತಾನ. ಹಾಗೆ ಅದರ ನಂತರ ಗುಲಾಮಿ ಸಂತತಿಯ ನಂತರ ಬೇರೆ ಬೇರೆ ಸಂತತಿಗಳು ಆಳ್ವಿಕೆಯನ್ನ ನಡೆಸುವಂಥದ್ದು. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, ದೆಹಲಿ ಸುಲ್ತಾನರ ಮೊದಲ ಸಾರ್ವಭೌಮ ದೊರೆ? ಐಬಕ್, ಬಲ್ಬನ್, ಇಲ್ತಮಶ್, ಖಿಲ್ಜಿ. ಇದಕ್ಕೆ ಸರಿಯಾದಂತಹ ಉತ್ತರ ಇಲ್ತಮಶ್ ಹೇಳುವಂಥವನು ಮೊದಲ ಸಾರ್ವಭೌಮ ದೊರೆ. ಆತನೇ ಸಂಪೂರ್ಣವಾಗಿ ಅಧಿಕಾರವನ್ನ ಹಿಡಿದುಕೊಳ್ತಾನೆ, ದೆಹಲಿಯಲ್ಲಿ ತಾನೇ ಸಂಪೂರ್ಣ ಅಧಿಕಾರವನ್ನ ವಹಿಸ್ಕೊಳ್ಳುವಂಥದ್ದು. ಚಹಲ್ಗಾನಿ ನಲವತ್ತರ ಸರದಾರರ ಕೂಟ, ಅದನ್ನ ಚಹಲ್ಗಾನಿ ಅನ್ನುವಂಥ ಹೆಸರಿನಿಂದಲೂ ಸಹ ಕರೀತಾರೆ. ಇದನ್ನ ಈತ ಪ್ರಾರಂಭವನ್ನ ಮಾಡ್ತಾನೆ. ಇದರ ಜೊತೆಯಲ್ಲಿ ಈತನ ಅವಧಿಯಲ್ಲಿ ಮಂಗೋಲರ ಚೆಂಗಿಸ್ ಖಾನ್ನ ನೇತೃತ್ವದ ದಾಳಿಗಳಾಗತ್ತೆ, ಅವುಗಳನ್ನು ಹಿಮ್ಮೆಟ್ಟಿಸುವಂಥ ಕೆಲಸವನ್ನು ಸಹ ಇಲ್ತಮಶ್ನು ಮಾಡ್ತಾನೆ. ಈ ಒಂದು ಆಪ್ಷನ್ಗಳಲ್ಲಿ ಐಬಕ್, ಬಲ್ಬನ್, ಇಲ್ತಮಶ್ ಇವು ಮೂರು ಗುಲಾಮಿ ಸಂತತಿಗೆ ಸೇರಿದಂತಹ ದೊರೆಗಳಾಗಿದ್ದರೆ, ಖಿಲ್ಜಿ ಈತ ಮೊಹಮ್ಮದ್ ಖಿಲ್ ಖಿಲ್ಜಿ ಸಂತತಿಗೆ, ಅಲ್ಲಾವುದ್ದೀನ್ ಖಿಲ್ಜಿಯು ಖಿಲ್ಜಿ ಸಂತತಿಗೆ ಸೇರಿದಂತಹ ಒಬ್ಬ ದೊರೆಯಾಗಿದ್ದಾನೆ. ನೆಕ್ಸ್ಟ್ ಇಪ್ಪತ್ತ ಮೂರನೇ ಪ್ರಶ್ನೆ, ಮೊದಲ ಬಾರಿಗೆ ಸೈನಿಕರ ವೇತನವನ್ನು ಹಣದ ರೂಪದಲ್ಲಿ ನೀಡುವ ಕ್ರಮವನ್ನು ಜಾರಿಗೆ ತಂದವನು ಖಿಲ್ಜಿ, ತುಘಲಕ್, ಕುತುಬುದ್ದೀನ್ ಐಬಕ್, ಯಾಕುಬ್ ಹೇಳುವಂತನು. ಸೈನಿಕರಿಗೆ ವೇತನವನ್ನು ಹಣದ ರೂಪದಲ್ಲಿ ನೀಡುವಂತಹ ವ್ಯವಸ್ಥೆಯನ್ನು ಜಾರಿಗೆ ತಂದಂಥವನು ಖಿಲ್ಜಿ. ಈತ ಸೈನಿಕರ ವೇತನವನ್ನು ಹಣದ ರೂಪದಲ್ಲಿ ಕೊಡ್ತಾನೆ. ಹಾಗೆ ಅದರ ಜೊತೆಯಲ್ಲಿ ಈತನ ಆಡಳಿತ ಸುಧಾರಣೆಗಳು, ಅದರಲ್ಲೂ ಮಾರುಕಟ್ಟೆ ಸುಧಾರಣೆಗಳು ಬಹಳಷ್ಟು ಪ್ರಸಿದ್ಧಿಯನ್ನ ಪಡೆದಿರುವಂಥದ್ದು. ಮಾರುಕಟ್ಟೆ ಸುಧಾರಣೆಗಾಗಿ ಸಹನಾ ಈ ಮಂಡಿ ಅನ್ನುವಂತಹ ಮಾರುಕಟ್ಟೆ ಅಧಿಕಾರಿಯನ್ನು ಸಹ ಖಿಲ್ಜಿ ನೇಮಕವನ್ನ ಮಾಡಿರ್ತಾನೆ. ಮಾರುಕಟ್ಟೆಯ ಸುಧಾರಣೆಗಾಗಿ, ಮಾರುಕಟ್ಟೆಯಲ್ಲಿ ಯಾವುದೇ ದೋಷಗಳು ಉಂಟಾಗಬಾರ್ದು ಅನ್ನೋ ಕಾರಣಕ್ಕಾಗಿ ಜನರ ಜೀವನಾವಶ್ಯಕ ವಸ್ತುಗಳನ್ನು ಕಡಿಮೆ ಬೆಲೆಗೆ ನೀಡುವಂತಹ ವ್ಯವಸ್ಥೆಯನ್ನ ಖಿಲ್ಜಿ ರೂಢಿಗೆ ತಂದಿರ್ತಾನೆ. ನೆಕ್ಸ್ಟ್ ಇರುವಂತಹ ಪ್ರಶ್ನೆ, ಮೊಘಲ್ ದೊರೆ ಔರಂಗಜೇಬನಿಂದ ಕೊಲೆಗೀಡಾದ ಸಿಖ್ ಗುರು ಯಾರು? ಆಪ್ಷನ್ ಒಂದು ಗುರು ಗೋವಿಂದ ಸಿಂಗ್, ಆಪ್ಷನ್ ಎರಡು ಗುರು ರಾಮದಾಸ್, ಆಪ್ಷನ್ ಮೂರು ಗುರು ತೇಜ ಬಹದ್ದೂರ್, ಹಾಗೆ ಆಪ್ಷನ್ ನಾಲ್ಕು ಗುರು ಅರ್ಜುನ ದೇವ್. ಮೊಘಲ್ ದೊರೆಯಾದಂತಹ ಔರಂಗಜೇಬನಿಂದ ಕೊಲೆಗೀಡಾದಂತಹ ಸಿಖ್ಖರ ಗುರು. ಸರಿಯಾದಂತಹ ಉತ್ತರ ಆಪ್ಷನ್ ಮೂರು ಗುರು ತೇಜ ಬಹದ್ದೂರ್. ಇವರನ್ನ ಔರಂಗಜೇಬನು ಸಾಯಿಸ್ತಾನೆ. ನೆಕ್ಸ್ಟ್ ಇಪ್ಪತ್ತ ಮೂರನೇ ಪ್ರಶ್ನೆ, ಶೇರ್ ಶಾ ಯಾವ ಆಕ್ರಮಣದಲ್ಲಿ ಮೃತನಾಗ್ತಾನೆ? ಕನೂಜ್, ಕಾಲಿಂಜರ್, ಸಿಂಧ್ ಹಾಗೆ ದೆಹಲಿ. ಶೇರ್ ಶಾ ಶ ಸೂರ್ ಮನೆತನದ ಒಬ್ಬ ಪ್ರಸಿದ್ಧ ಅರಸ ಅಂತ ಕರಿಬೋದು ಶೇರ್ ಶಾ. ಈ ಮೊಘಲರ ಆಡಳಿತದಲ್ಲಿ ಹುಮಾಯೂನನನ್ನ ಸೋಲಿಸಿಕೊಂಡು ಆಡಳಿತವನ್ನ ಮಾಡಿದಂಥವನು ಶೇರ್ ಶಾ. ಈತನು ಮುಂದುವರೆದು ಕಾಲಿಂಜರ್ ಆಕ್ರಮಣದಲ್ಲಿ ಮೃತನಾಗ್ತಾನೆ. ನೆಕ್ಸ್ಟ್ ಇಪ್ಪತ್ತ ನಾಲ್ಕನೇ ಪ್ರಶ್ನೆ, ದೀನ್ ಇ ಇಲಾಹಿಯನ್ನು ಸ್ವೀಕರಿಸಿದ ಏಕೈಕ ಹಿಂದೂ. ದೀನ್ ಇ ಇಲಾಹಿ ಹೇಳುವಂಥದ್ದು ಅಕ್ಬರನು ಸ್ಥಾಪನೆ ಮಾಡಿದಂತಹ ಒಂದು ಹೊಸ ಪಂಥ ಆಗಿತ್ತು. ಹಿಂದೂ ಮತ್ತು ಮುಸ್ಲಿಮರಲ್ಲಿ ಇರುವಂತಹ ಉತ್ತಮ ಅಂಶಗಳನ್ನು ಸೇರಿಸಿಕೊಂಡು ದೀನ್ ಇ ಇಲಾಹಿ ಹೇಳುವಂತಹ ಒಂದು ಹೊಸ ಪಂಥವನ್ನು ಅಕ್ಬರ್ ಪ್ರಾರಂಭ ಮಾಡ್ತಾನೆ. ಯಾರೇ ಆದರೂ ಈ ಪಂಥಕ್ಕೆ ಸೇರಲೇಬೇಕೆಂಬ ಒತ್ತಾಯವನ್ನ ಆತ ಹೇರೋದಿಲ್ಲ. ಈ ಒಂದು ಪಂಥವನ್ನು ಸೇರಿದಂತಹ ಏಕೈಕ ಹಿಂದೂ ಯಾರು? ಆಪ್ಷನ್ಗಳು ಭಗವಾನ್ ದಾಸ್, ಮಾನ್ ಸಿಂಗ್, ಉದಯ್ ಸಿಂಗ್ ಹಾಗೆ ಬೀರ್ಬಲ್ ಅನ್ನುವಂಥದ್ದು. ಸರಿಯಾದಂತಹ ಉತ್ತರ ಇಲ್ಲಿ ಬೀರ್ಬಲ್. ಈತ ಅಕ್ಬರ್ ಸ್ಥಾಪನೆ ಮಾಡಿದಂತಹ ದೀನ್ ಇ ಇಲಾಹಿ ಪ ಪಂಥವನ್ನ ಸೇರ್ಕೊಳ್ತಾನೆ. ಇದು ಏಕೀಶ್ವರವಾದದಲ್ಲಿ ಏಕೀಶ್ವರವಾದದಲ್ಲಿ ನಂಬಿಕೆಯನ್ನು ಹೊಂದಂತ ಒಂದು ಪಂಥ ಆಗಿತ್ತು. ನೆಕ್ಸ್ಟ್ ಇಪ್ಪತ್ತ ಐದನೇ ಪ್ರಶ್ನೆ, ಶಿವಾಜಿಯ ಸಮಕಾಲೀನ ದೊರೆ? ಅಕ್ಬರ್, ಹುಮಾಯೂನ್, ಔರಂಗಜೇಬ್, ಬಾಬರ್. ಶಿವಾಜಿಯ ಸಮಕಾಲೀನ ಮೊಘಲ ದೊರೆ ಯಾರಾಗಿದ್ರು? ಈ ನಾಲ್ಕರಲ್ಲಿ ಸರಿಯಾದಂತಹ ಉತ್ತರ ಔರಂಗಜೇಬ್. ಈತ ಶಿವಾಜಿಯ ಸಮಕಾಲೀನ ದೊರೆಯಾಗಿರ್ತಾನೆ. ಶಿವಾಜಿಯನ್ನ ಸೋಲಿಸ್ತಿ ಸೋಲಿಸ್ಲಿಕ್ಕಾಗಿ ಜೈಸಿಂಗ್ ಆಗಿರಬಹುದು, ಹಾಗೆ ಇನ್ನೂ ಅನೇಕ ಜನರನ್ನ ಕಳಿಸಿರ್ತಾನೆ ಔರಂಗಜೇಬನು. ನೆಕ್ಸ್ಟ್ ಇಪ್ಪತ್ತ ಆರನೇ ಪ್ರಶ್ನೆ, ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾದ ವರ್ಷ? ಸಾವಿರದ ಎಂಟುನೂರ ಎಂಬತ್ತು, ಸಾವಿರದ ಎಂಟುನೂರ ಎಂಬತ್ತ್ಮೂರು, ಸಾವಿರದ ಎಂಟುನೂರ ಎಂಬತ್ತೇಳು ಹಾಗೆ ಸಾವಿರದ ಎಂಟುನೂರ ಎಂಬತ್ತೈದು. ಭಾರತೀಯ ರಾಷ್ಟ್ರೀಯ Congress, I N C, Indian National Congress ಅಂತ ಇಂಗ್ಲೀಷ್ನಲ್ಲಿ ಶಾರ್ಟ್ ಫಾರ್ಮ್ನಲ್ಲಿ ಕರೆಯುವಂಥದ್ದು. ಇದು ಯಾವಾಗ ಸ್ಥಾಪನೆ ಆಯಿತು? ಇದು ಸ್ಥಾಪನೆ ಆಗಿ ಇರುವಂಥದ್ದು ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ಇದು ಸ್ಥಾಪನೆ ಆಗುತ್ತೆ. ಮುಂಬೈಯಲ್ಲಿ ಇದು ಸ್ಥಾಪನೆ ಆಗುತ್ತೆ.
ಬ್ರಿಟಿಷ್ ಅಧಿಕಾರಿ ಎ ಒ ಹ್ಯೂಮ್ ಅನ್ನುವಂಥವರು, ಬ್ರಿಟಿಷ್ ಅಧಿಕಾರಿಯಾದಂತಹ ಎ ಒ ಹ್ಯೂ ಇದನ್ನು ಸ್ಥಾಪನೆ ಮಾಡ್ತಾರೆ. ಹಾಗೆ ಪ್ರಥಮ ಅಧ್ಯಕ್ಷರಾಗಿ ಡಬ್ಲ್ಯೂ ಸಿ ಬ್ಯಾನರ್ಜಿ, ಉಮೇಶ್ ಚಂದ್ರ ಬ್ಯಾನರ್ಜಿ ಇವರು ಇದರ ಅಧ್ಯಕ್ಷರಾಗ್ತಾರೆ. ಈ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಆದ ನಂತರದಿಂದ ಭಾರತದ ಸ್ವಾತಂತ್ರ್ಯ ಹೋರಾಟದ ಬದಲಾವಣೆಗಳು ಪ್ರಾರಂಭ ಆಗುತ್ತೆ. ಈ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪ್ರಾರಂಭ ಆದ ನಂತರದ ಇಪ್ಪತ್ತು ವರ್ಷಗಳ ಅವಧಿಯನ್ನು ಮಂದಗಾಮಿಗಳ ಯುಗ ಅಂತ ಹೇಳಿ ಕರೆಯುವಂಥದ್ದು. ಸಾವಿರದ ಎಂಟುನೂರ ಎಂಬತ್ತೈದರಿಂದ ಸಾವಿರದ ಒಂಬೈನೂರ ಐದರವರೆಗಿನ ಅವಧಿಯನ್ನು ಮಂದಗಾಮಿಗಳ ಯುಗ ಅಂತ ಕರೀತಾರೆ. ನಂತರ ತೀವ್ರಗಾಮಿಗಳು ಬರ್ತಾರೆ. ಅದಾದ ನಂತರ ಅತಿಯಾಗಿ ಹೋರಾಟವನ್ನು ಮಾಡುವಂತಹ ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಇಂತಹವರು ಒಂದಿಷ್ಟು ಜನರು ಭಾರತದ ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಳ್ತಾರೆ. ನೆಕ್ಸ್ಟ್ ಇಪ್ಪತ್ತ ಏಳನೇ ಪ್ರಶ್ನೆ, ಬಂಗಾಳ ವಿಭಜನೆ ವಿರುದ್ಧ ರಾಷ್ಟ್ರೀಯ ಚಳುವಳಿಕಾರರು ಬಳಸಿದ ಅಸ್ತ್ರ? ಉಪವಾಸ, ಬಹಿಷ್ಕಾರ, ಅಸಹಕಾರ, ಸ್ವದೇಶಿ ಚಳುವಳಿ. ಸಾವಿರದ ಒಂಬೈನೂರ ಐದರಲ್ಲಿ ಬಂಗಾಳದ ವಿಭಜನೆಯನ್ನು ಮಾಡಲಾಗತ್ತೆ. ಕಾರಣ ಏನು? ಆಡಳಿತಾತ್ಮಕ ನೆಪವನ್ನು ಹೇಳಿ ಹಿಂದೂ ಮುಸ್ಲಿಮರನ್ನು ಬೇರೆ ಮಾಡಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಬಂಗಾಳ ವಿಭಜನೆಯನ್ನು ಮಾಡಲಾಗತ್ತೆ. ಈ ಬಂಗಾಳ ವಿಭಜನೆಯನ್ನು ವಿರೋಧಿಸಿ ಭಾರತೀಯ ಹೋರಾಟಗಾರರು ಒಂದು ಅಸ್ತ್ರವನ್ನು ಬಳಸ್ತಾರೆ ವಿರೋಧವನ್ನು ಮಾಡಲಿಕ್ಕಾಗಿ. ಹಾಗೆ ಬಳಸಿದಂತಹ ಅಸ್ತ್ರ ಸ್ವದೇಶಿ ಚಳುವಳಿ. ದೇಶದಲ್ಲಿ ಬಳ ಮಾಡಿದಂತಹ ತಯಾರಿಸಿದಂತಹ ವಸ್ತುಗಳನ್ನು ಬಳಸಬೇಕು ಅನ್ನುವಂಥದ್ದು. ನೆಕ್ಸ್ಟ್ ಪ್ರಶ್ನೆ, ಮುಸ್ಲಿಂ ಲೀಗ್ ಎಲ್ಲಿ ಪಾಕಿಸ್ತಾನ ನಿರ್ಣಯವನ್ನು ಅಂಗೀಕರಿಸಿತು? ದೆಹಲಿ, ಕಾಶ್ಮೀರ್, ಲಾಹೋರ್, ಢಾಕಾ. ಮುಸ್ಲಿಂ ಲೀಗ್ ಇದು ಪಾಕಿಸ್ತಾನ ಅನ್ನುವಂತಹ ಪ್ರತ್ಯೇಕ ದೇಶ ತಮಗೆ ಬೇಕು ಅನ್ನುವಂಥದ್ದನ್ನು ಎಲ್ಲಿ ನಿರ್ಣಯಿಸ್ತು ಅನ್ನುವಂಥದ್ದು. ಸರಿಯಾದ ಉತ್ತರ ಲಾಹೋರ್ನಲ್ಲಿ ನಿರ್ಣಯಿಸ್ತು. ನೆಕ್ಸ್ಟ್ ಪ್ರಶ್ನೆ, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಮೊದಲು ಆರಂಭ ಆಗಿದ್ದು? ಆಪ್ಷನ್ಗಳು ದೆಹಲಿ, ಲಕ್ನೋ, ಬ್ಯಾರಕ್ಪುರ್ ಹಾಗೆ ಕಾನ್ಪುರ್. ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಸಾವಿರದ ಎಂಟುನೂರ ಐವತ್ತ ಏಳರಲ್ಲಿ ನಡೆದಿರುವಂತಹ ಒಂದು ಸ್ವಾತಂತ್ರ್ಯ ಸಂಗ್ರಾಮ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅನ್ನುವಂಥದ್ದು. ಇದು ಎಲ್ಲಿ ಮೊದಲು ಆರಂಭ ಆಯಿತು? ಸರಿಯಾದ ಉತ್ತರ ಬ್ಯಾರಕ್ಪುರ್ನಲ್ಲಿ ಇದು ಆರಂಭ ಆಗಿರುವಂಥದ್ದು. ಮಂಗಲ್ ಪಾಂಡೆ ಅನ್ನುವಂತಹ ಒಬ್ಬ ಮಂಗಲ ಪಾಂಡೆ ಅನ್ನುವಂತಹ ಒಬ್ಬ ಭಾರತೀಯ ಸೇನಾನಿ ಬ್ರಿಟಿಷ್ ಅಧಿಕಾರಿಯ ಮೇಲೆ ಗುಂಡನ್ನು ಹಾಕ್ತಾನೆ. ಇದರಿಂದ ಸ್ವಾತಂತ್ರ್ಯ ಸಂಗ್ರಾಮ ಕಾರ ಪ್ರಾರಂಭ ಆಗುತ್ತೆ. ಈ ಸ್ವಾತಂತ್ರ್ಯ ಸಂಗ್ರಾಮ ಹೇಗೆ ಕಾರಣ ಆಗಲಿಕ್ಕೆ ತತ್ಕ್ಷಣದ ಕಾರಣ ಏನು ಅನ್ನುವಂಥದ್ದನ್ನು ಕೇಳುವಂಥ ಚಾನ್ಸಸ್ ಇರುತ್ತೆ. ಕಾರಣ ಏನಂದರೆ ಬ್ರಿಟಿಷರು ರಾಯಲ್ ಎನ್ಫೀಲ್ಡ್ ಅನ್ನುವಂಥ ಒಂದು ಬಂದೂಕನ್ನು, ಹೊಸ ಮಾದರಿಯ ಬಂದೂಕನ್ನು ಸೈನಿಕರಿಗೆ ಕೊಟ್ಟಿದ್ರು. ಈ ಒಂದು ಬಂದೂಕಿಗೆ ತುಂಬುವಂತಹ ಮದ್ದುಗಳನ್ನು ಹಲ್ಲಿನಿಂದ ಕಚ್ಚಿ ತೆಗೆಯಬೇಕಾಗಿತ್ತು. ಅದಕ್ಕೆ ಬಳಸಿರುವಂತಹ ಮೇಲಿನ ಲೇಯರ್ ಅಥವಾ ತೋಟಗಳಿಗೆ ಹಂದಿ ಮತ್ತು ದನದ ಕೊಬ್ಬನ್ನ, ಹಸುವಿನ ಕೊಬ್ಬನ್ನ ಸವರಿದ್ದಾರೆ ಅನ್ನುವಂತಹ ಒಂದು ವದಂತಿ ಹರಡಿತ್ತು. ಇಲ್ಲಿ ಹಿಂದೂಗಳಿಗೆ ಹಸು ಪವಿತ್ರ ಆದರೆ ಮುಸ್ಲಿಮರಿಗೆ ಹಂದಿ ನಿಷಿದ್ಧವಾದಂತಹ ಪ್ರಾಣಿಯಾಗಿದೆ. ಇದಕ್ಕಾಗಿ ಅಲ್ಲಿರುವಂತಹ ಅನೇಕ ಹಿಂದೂ ಮುಸ್ಲಿಂ ಸೈನಿಕರು ಅದನ್ನು ವಿರೋಧಿಸ್ತಾರೆ. ಹೀಗೆ ವಿರೋಧಿಸಿದಂತಹ ಸೈನಿಕರ ಮೇಲೆ ದಬ್ಬಾಳಿಕೆಯಿಂದ ಅಥವಾ ಒತ್ತಾಯಪೂರ್ವಕವಾಗಿ ಬ್ರಿಟಿಷರು ಈ ಬಂದೂಕನ್ನು ಬಳಸಲಿಕ್ಕೆ ಹೇಳಿದ ಕಾರಣಕ್ಕಾಗಿ ಅದರಿಂದ ಅಸಮಾಧಾನಗೊಂಡಂತಹ ಮಂಗಲ್ ಪಾಂಡೆ ಮೊದಲು ಒಬ್ಬ ಬ್ರಿಟಿಷ್ ಅಧಿಕಾರಿಯ ಮೇಲೆ ಗುಂಡನ್ನು ಹಾರಿಸ್ತಾ ಹಾರಿಸಿ ಅವರನ್ನು ಸಾಯಿಸ್ತಾನೆ. ಅಲ್ಲಿಂದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಪ್ರಾರಂಭ ಆಗುತ್ತೆ. ನೆಕ್ಸ್ಟ್ ಕೊನೆಯ ಪ್ರಶ್ನೆ, ತತ್ವಬೋಧಿನಿ ಸಭಾದ ಸ್ಥಾಪಕರು ಕೇಶವಚಂದ್ರ ಸೇನ್, ದೇವೇಂದ್ರನಾಥ್ ಟ್ಯಾಗೋರ್, ಜ್ಯೋತಿಬಾ ಫುಲೆ, ರಾಜಾರಾಮ್ ಮೋಹನ್ ರಾಯ್. ತತ್ವಬೋಧಿನಿ ಸಭಾ ಇದನ್ನು ಸ್ಥಾಪನೆ ಮಾಡಿದಂಥವರು ದೇವೇಂದ್ರನಾಥ ಟ್ಯಾಗೋರ್ ಅವರು ಇದನ್ನು ಸ್ಥಾಪನೆ ಮಾಡ್ತಾರೆ. ಒಟ್ಟು ಈ ಒಂದು ವಿಡಿಯೋದಲ್ಲಿ ನಾವು ಮೂವತ್ತು ಪ್ರಶ್ನೆಗಳ ಒಂದು ಸರಣಿಯನ್ನು ನೋಡಿದ್ವಿ. ಎಲ್ಲ ಪ್ರಶ್ನೆಗಳು ಸಹ ಆರರಿಂದ ಹನ್ನೆರಡನೇ ತರಗತಿಯವರೆಗಿನ ಸಮಾಜ ವಿಜ್ಞಾನದಲ್ಲಿ ವಿಷಯದಲ್ಲಿ ಬರುವಂತಹ ವಿಷಯಗಳನ್ನು ಒಳಗೊಂಡಿರುವಂತಹ ಪ್ರಶ್ನೆಗಳಾಗಿದ್ದಾವೆ ಮತ್ತು ಟಿ ಇ ಟಿಯ ದೃಷ್ಟಿಯಿಂದ ನೋಡಿದ್ರೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿ ಇರುವಂತಹ ಪ್ರಶ್ನೆಗಳೆಲ್ಲವು. ಇದೇ ರೀತಿಯಾದಂತಹ ಎಮ್ ಸಿ ಕ್ಯೂ ಸೀರೀಸ್ಗಳನ್ನು ಮುಂದಿನ ದಿನಗಳಲ್ಲಿ ನಾವು ನೋಡ್ತಾ ಹೋಗೋಣ. ಅಲ್ಲಿವರೆಗೆ ಲೆಸನ್ನ ವಿಡಿಯೋಗಳಾಗಿರ್ಬೋದು ಅಥವಾ ಪ್ರೀವಿಯಸ್ ಹಾಕಿರುವಂಥ ನಮ್ಮ ಚಾನಲ್ನ ವಿಡಿಯೋಗಳನ್ನ ನೋಡಿ ನಿಮ್ಮ ಓದುವುದನ್ನು ಅಥವಾ ನಿಮ್ಮ ಸ್ಟಡಿಯನ್ನು ಕಂಟಿನ್ಯೂ ಇಡಿ ಅಂತ ಹೇಳ್ತಾ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. Thank you.